ಸ್ವಾಮಿ ಈಗ ಸದ್ಯ ರಾಜೀನಾಮೆ ಕೊಡ್ಬೇಕು. ಯಾಕಂತಂದ್ರ ಇಷ್ಟೆಲ್ಲ ನಾವು ರೈತರು ಕುಂತೀವಲ್ಲ, ಇನ್ನೊಂದ್ ನಿಮಗೆ ಹೊಸ ವಿಷಯ ಹೇಳ್ತೀನಿ. ಈ ಅಥಣಿ ತಾಲೂಕು ರೈತ ಸಂಘದವ್ರಿಗೆ ಧನ್ಯವಾದ ಹೇಳ್ತೀನಿ. ಐದು ಫ್ಯಾಕ್ಟರಿ ತಾಲೂಕಿನಾಗ ಕಬ್ಬು ಹೋಗ್ಲಾರ್ದಂಗ್ ಬಂದ್ ಮಾಡಿ ಬಂದಾರ. ಜೋರಾ ಚಪ್ಪಾಳೆ ಹೊಡೀರವ್ರಿಗೆ. ರಾಜ್ಯದೊಳಗ ಬೆಕ್ಕಾದಂತ ತಾಕತ್ತಿನ ಫ್ಯಾಕ್ಟರಿ ಮಾಲಕ್ ಇದ್ರು ಸಹಿತ ಗುರ್ಲಾಪುರ ಕ್ರಾಸ್ನೊಳಗ ದರ ಘೋಷಣೆ ಆಗ್ಲಿಲ್ಲ ಅಂತಂದ್ರ ಎಷ್ಟೇ ತಾಕತ್ತ ರಾಜಕಾರಣಿ ಅಧಿಕಾರಿ ಇದ್ರು ಸಹಿತ ಫ್ಯಾಕ್ಟರಿ ಚಾಲೂ ಮಾಡಿಕೊಡಂಗಿಲ್ಲ, ಮಾಡಿಕೊಡಂಗಿಲ್ಲ. ಯಾಕಂತಂದ್ರ ಈ ಸಾರಿ ಹೋರಾಟ ಏನಾಗ್ತದ ಆಗ್ತದ, ಐದುನೂರು ತಗೊಂಡ ತಗೋತೀವಿ. ಮುಂದಿನ ಸಾರಿ ಹೆಂಗ ಆಗ್ತದ ಅಂದ್ರ ನಿಮ್ಗೆ ಹೇಳ್ತೀನಿ ಭವಿಷ್ಯ. ಗುರ್ಲಾಪುರ ಕ್ರಾಸ್ ಒಳಗ ಲಕ್ಷ ಐದು ಲಕ್ಷ ಜನ ಸೇರ್ತಾರ. ನಾವು ಘೋಷಣೆ ಮಾಡಿದ ಬೆಲೆ ಫ್ಯಾಕ್ಟರಿ ಅವ್ರು ಕೊಡ್ಬೇಕಂತ ತಾಕತ್ತು ಬರ್ತದೆ ವೇದಿಕೆ. ನಿಮಗೊಂದ್ ಸಣ್ಣ ಹೇಳ್ತೀನಿ, ನಿನ್ನೆ ಮಾತಾಡಿನಲ್ಲ, ನೀವೆಲ್ಲ ಇದ್ರಲ್ಲ, ಏನ್ ಮಾತಾಡಿನಿ? ಈ ಕಾಗವಾಡ ಹಿಡ್ಕೊಂಡು ಬೀದರ್ ಚಾಮರಾಜನಗರ ತಕ ಎಷ್ಟು ಮಂದಿ ಎಂ ಎಲ್ ಎ ಎಂ ಪಿಗಳು ಅದಿರಿಪ್ಪ. ನೀವು ಸತ್ರಿ ಅಂದ್ರ ನಾ ಸತ್ರ, ನೀವೆಲ್ಲಾ ಸತ್ರ ನಿಮ್ ಹೆಣ ಸ್ಟೇಟ್ ಬ್ಯಾಂಕಿಗೆ ಒಯ್ಯಂಗಿಲ್ಲ, ವಿಧಾನಸೌಧಕ್ಕೆ ಒಯ್ಯಂಗಿಲ್ಲ, ಡಿ ಸಿ ಸಿ ಬ್ಯಾಂಕ್ ಒಯ್ಯಂಗಿಲ್ಲ, ಸ್ಮಶಾನಕ್ಕೆ ಒಯ್ತಾರ ಅಂತ ಹೇಳಿನಿಲ್ಲ. ಅದನ್ನ ಕಟ್ ಪೀಸ್ ಮಾಡಿ ಮಾಡಿ ವೈರಲ್ ಮಾಡಿ ಹತ್ತನ್ಯಾಗ ನಿನ್ನ ಐವತ್ತು ಸಾವಿರ ಮಂದಿ ಸ್ಟೇಟಸ್ ಇಟ್ಟಾರ. ಅವಂಗು ಬೇದನ ಅಂತೀವ, ಇವಂಗು ಬೇದನ ಅಂತವ, ಅವಂಗೂ ಬೇದಿಲ್ಲ, ಇವಂಗೂ ಬೇದಿಲ್ಲ, ನಿಮ್ ಎಲ್ಲಾರ್ಗೂ ಬೇದಿಲ್ಲ, ಎಲ್ಲಾರ್ಗೂ ಬೇದಿನಿ. ಯಾಕೆ ಬೇದಿನಿ ಅಂತಂದ್ರ ಪುಣ್ಯಾತ್ಮರ ಸಣ್ಣ ಕುಬುಸಿತ್ತಂದ್ರ ಇನ್ನ ಹುಡುಗ ಹುಟ್ಟುದೈತಂದ್ರ ಮಕ್ಕಳ ಮೊಮ್ಮಕ್ಕಳ ರಾಜಕಾರಣಿಗಳ ಮಾಲಿ ಹಿಡ್ಕೊಂಡು ಮತ್ತವ್ರ ಮನೆಗೆ ಬರ್ತೀರ, ನಾಚಿಕ್ ಬರಂಗಿಲ್ಲ. ನಿನ್ನೆ ಮುಂಜಾನೆಯಿಂದ ಕೂತೀವಿ, ಮಳೆ ಕೂತೀವಿ, ನಾವು ಅನ್ನ ಹಾಕಿದಾಗ ನೀವು ಜೀವಂತ. ಒಂದ್ ವೇಳೆ ಈ ರೈತ ಶಕ್ತಿ ಏನ್ರಿ ರಾಜಕಾರಣಿಗೆ ಟರ್ನ್ ಆತಂದ್ರ ಎಲ್ಲಾರು ಮನಿ ಕಟ್ಟಿ ಕಲ್ ಕಟ್ಟಿಗೆ ಹಚ್ಚಿ ಬಿಡ್ತೀವಿ. ಹತ್ರ ಎಲ್ಲೇರೆ ಸುಮ್ಮ ಎರಡು ದಿನ ಕುಂತಾರ ತಪ್ಪು ತಿಳಿದೆ, ನೀ ಎಲ್ಲರ ಹಿಂದೆ ಕೂತು ಸುಟ್ಟಿಗೆ ಸಹ ನಾಲ್ಕು ಮಂದಿ ಚೆಲಗಳು ಕಳಿಸ್ ಹೋರಾಟ ಹಾಳು ಮಾಡೋ ಚಿಂತನೆ ಬೇಡ. ಮನಿ ಮನಿಗೆ ಹೋಗಿ ಕರೆದಿಲ್ಲ ಇವ್ರನ್ನೆಲ್ಲ, ನಾವ ಮನಿ ಮನಿಗೆ ಹೋಗಿ ಕರೆದಿಲ್ಲ. ತಾವ ಅಭಿಮಾನದಿಂದ ಬಂದಿರತಕ್ಕಂತ ರೈತರದಾರ. ನಿನ್ನಂಗೆಲ್ಲರೂ ಊಟ ಕೊಟ್ಟು ದಾರು ಕೊಟ್ಟು ಗಾಡಿ ಕೊಟ್ಟು ಕರೆಸಿದವ್ರಲ್ಲ. ಎಲ್ಲಾರ ಡಿ ಸಿ ಸಿ ಬ್ಯಾಂಕಿಗೆ ಎರಡ್ ಲಕ್ಷ ಮೂರ್ ಲಕ್ಷ ಕೊಟ್ಟು ಓಟ್ ಹಾಕಿ ಕಳ್ಳ ಓಟ್ ಹಾಕೊಂಡು ಎಲ್ಲ ರಾಜಕಾರಣ ಮಾಡಿದ ನಮ್ಮ ಮುಂದೆ ನಡೆದಿಲ್ಲ ತಮ್ಮ. ಯಾವ ಬೆಳಗಾವಿ ಜಿಲ್ಲಾದಾಗ ನೀ ಬೆಕ್ಕಾದ M L A M P ನೀನ್ ಯಾವನ ಫ್ಯಾಕ್ಟ್ರಿ ಆದ್ರೂ ಬಂದ್ ಮಾಡೋ ತಾಕತ್ತು ನಮಗೈತಿ. ರೈತ ಸಂಘ ಅಂತ ತಾಕತ್ತೈತಿ. ನೀ ಎಲ್ಲಾರ ಹೋಗಿ ಮುಖ್ಯಮಂತ್ರಿ ಕಾರ್ಯದರ್ಶಿಗೆ ರಾಜ್ಯಪಾಲಕ್ಕೆ ಸಹಿ ಮಾಡಿಸ್ಕೊಂಡು ಬಂದು ಫ್ಯಾಕ್ಟ್ರಿ ಚಾಲೂ ಮಾಡಕ್ ನಾಟಕ ಮಾಡಿರ್ಬೇಕು. ನಿನ್ ನಾಟಕ ಕಂಪ್ನಿ ನಮ್ಮ ಮುಂದೆ ನಡೆಯಂಗಿಲ್ಲ. ಹನ್ನೊಂದು ದಿನ ನೀ ತಲೆಗೆ ತೆಳಗ್ ಹಾಕಿ ಬೆಂಗಳೂರಾಗ ಹೋಗಿ ಕೂತ್ರು ಫ್ಯಾಕ್ಟ್ರಿ ಚಾಲೂ ಮಾಡಿ ಗೊತ್ತಿಲ್ಲ. ಗುರ್ಲಾಪುರ್ ತಾಕತ್ ಯಾವ್ದಂದ್ರ ಇಲ್ಲಿ ಬಂದು ಕೈ ನೋಡಿದ.
ಈ ಬಂದೂಕ್ ಮುಂದೆ ಯಾವಂದೂ ನಡೆಯಂಗಿಲ್ಲ. ಸಾವಿರದ ಒಂಬೈನೂರ ಎಂಬತ್ತರೊಳಗೆ ನಂಜುಂಡ ಸ್ವಾಮಿಯವರು ಇಬ್ಬರ ರೈತರಿಗೆ ಗೋಲಿಬಾರು ಮಾಡಿದಕ್ಕಾಗಿ ಬೆಂಗಳೂರೊಳಗೆ ನಿಂತ ನಂಜುಂಡ ಸ್ವಾಮಿಯವ್ರು ಏನ್ ಹೇಳಿದ್ರು ಗೊತ್ತದೇನು? ಜಗತ್ತಿಗೆ ಅನ್ನ ಹಾಕಿದ ಅನ್ನದಾತನಿಗೆ ಗುಂಡು ಹಾಕಿದ ಗುಂಡೂರಾಯನಿಗೆ ಮತ ಹಾಕಬ್ಯಾಡ್ರಿ ಅಂತ ಹೇಳ್ರು. ಗುಂಡೂರಾವ್ ಸರ್ಕಾರ ಬಿದ್ದು ಹೋತು. ಯಾವ್ದಕ್ಕ? ಬರೇ ಹದಿಮೂರು ಪಾಯಿಂಟ್ ಐದು ಟಿ ಎಂ ಸಿ ನೀರಾವರಿಗಾಗಿ, ಏಳು ಪಾಯಿಂಟ್ ಆರು ಟಿ ಎಂ ಸಿ ಕುಡಿಯುವ ನೀರಿಗಾಗಿ ಹೋರಾಟಿದ. ನಾನೊಂದು ಎಚ್ಚರಿಕೆ ಕೊಡ್ತೀನಿ ಇಡೀ ರಾಜಕಾರಣಿಗಳಿಗೆ, ಯಾವುದೂ ಶಾಶ್ವತ ಅಲ್ಲ. ನಮ್ಮೂರ ನಮ್ಮ ಜಿಲ್ಲಾದವರು ಸುರೇಶ್ ಅಂಗಡಿ ರೈಲ್ವೆ ಮಂತ್ರಿ ಇದ್ರು, ಕೋಟಿಗಟ್ಲೆ ಹಣ ಇತ್ತು, ವಿಮಾನದೊಳಗೆ ಅಡ್ಡಾಡ್ತಿದ್ರ, ಐಷಾರಾಮಿ ಜೀವನ ಇತ್ತು. ಕೋವಿಡ್ ದೊಳಗ ತಮ್ಮ ದೆಹಲಿಯಿಂದ ಬೆಳಗಾವ್ ಹೆಣ ಬರ್ಲಿಲ್ಲ, ಹೆಂಡ್ರ ಮಕ್ಕಳ ಮುಟ್ಲಿಲ್ಲ, ಕಟಗಿಲೆ ಎತ್ತಿ ಉದಾರು ಹೆಣ ಉಲ್ಟಾ ಬಿದ್ದ ಟಿವಿಯಾಗ ನೋಡಿರಿಲ್ಲ. ಆ ಮೊನ್ನೆ ಮನಮೋಹನ್ ಸಿಂಗ್, ಪಕ್ಷಾತೀತವಾಗಿ ಮಾತಾಡ್ತೇನೆ, ಮೊನ್ನೆ ಮನಮೋಹನ್ ಸಿಂಗ್ ಈ ದೇಶದ ಮಾಜಿ ಪ್ರಧಾನಿ ಸತ್ರು, ಸೂಜಿ ಸಹಿತ ಒಯ್ದಿಲ್ಲ ಎಚ್ಚರ, ಸೂಜಿ ಸಹಿತ ಓದಿಲ್ಲ ಎಚ್ಚರ. ಲಕ್ಷ ಮಂದಿ ಅನ್ನದಾತರ ಕಣ್ಣೀರು ಶಾಪ ಹತ್ತಂದ್ರ ನಿಮ್ಮ ರಾಜಕಾರಣ ಎಲ್ಲ ಹಾಳಾಗಿ ಹೋಗ್ತೈತಿ, ಹಾಳಾಗಿ ಹೋಗ್ತೈತಿ. ನಾಳೆ ಕರ್ನಾಟಕ ರಾಜ್ಯೋತ್ಸವ ಐತ್, ಇವತ್ತೊಂದಿನ ಅವಕಾಶ ಕೊಡ್ತೇವೆ. ಜಿಲ್ಲಾ ಉಸ್ತುವಾರಿ ಸಚಿವರ ಈ ಲಕ್ಷ ಮಂದಿಯಿಂದ ವಿನಂತಿ ಮಾಡ್ಕೊಳ್ತೀನಿ, ನಮ್ಮ ಜಿಲ್ಲಾದವ್ರು ನೀವು ಬೆಳೆದ್ರೆ ನಮಗೂ ಗೌರವ ಐತಿ. ನಾಳೆ ಬಂದ ಮೂರ್ ಸಾವಿರದ ಐದುನೂರು ಘೋಷಣೆ ಮಾಡ್ರಿ. ನಿಮ್ ಬದ್ದಲ್ಲಿ ಏನ್ ನಮಗ್ ವೈಯಕ್ತಿಕ ದ್ವೇಷ ಇಲ್ಲ. ಯಾವ M L A M P ಐತಲ್ಲ, ನಿಮಗ ನಮಗೇನು ಸೀಮೆ ಜಗಳಿಲ್ಲ. ನನ್ನ ಕಬ್ಬ ನನ್ನ ಮಾವಿನ ಗಿಡ ನಿನ್ನ ಕಂಪೌಂಡ್ ಒಳಗ್ ಬಂದಿಲ್ಲ, ನಿನ್ನ ನನ್ನಲ್ಲಿ ಬಂದಿಲ್ಲ, ಸೀಮೆ ಜಗಳಿಲ್ಲ. ನಿನ್ನ ಬಾಜು ಮನಿ ಬಾಜು ನಂದೇನು ಮನಿ ಇಲ್ಲ. ಯಾಕ ಕುಂತ ರೈತರು ವಿಚಾರ ಮಾಡ್ರಿ. ನಿಮ್ಮನ್ನ ಆರಿಸಿ ಕೊಟ್ಟಿವಿ, ಮತ ಹಾಕಿವಿ, ನಾಚಿಕ್ ಬರ್ಬೇಕ್, ಅರ್ಥ ಮಾಡ್ಕೋರಿ. ನೀವು ಅನ್ನ ತಿನ್ನುವಾಗ ರಾಜಕಾರಣಿ ಇರ್ಲಿ, ಮಠಾಧೀಶ ಇರ್ಲಿ, ಪೊಲೀಸರು ಇರ್ಲಿ, ಡಾಕ್ಟರ್ ಇರ್ಲಿ, ಇಂಜಿನಿಯರ್ ಇರ್ಲಿ, ಅನ್ನ ತಿನ್ನಾಗ ವಿಚಾರ ಮಾಡ್ರಿ. ಅನ್ನ ತಿನ್ನಾಗ ಏನು ದೇವ್ರಿಗೆ ಬೇಡ್ಕೋರಿ ಅಂದ್ರ, ಯಾವ ರೈತ ಹೊಲದಾಗ ದುಡೋದು ಬೆವರು ಸುರಿಸಿ ಅನ್ನ ದುಡೋದು ನನ್ನ ತಾಟ್ನ್ಯಾಗ ಬಂದು ಊಟ ಬಂದೈತಲ್ಲ, ಅವನ ರೈತ ಹಿಂಗ ಬೀದ್ಯಾಗ ಕೊಂಡ್ಬಾರ್ದು, ಸಾಲ ಆಗಬಾರ್ದು ಅಂತ ಬೇಡ್ಕೊಂಡು ಊಟ ಮಾಡ್ರಿ. ನಿಮಗೂ ಹೇಳ್ತೀನಿ, ಇಲ್ಲಿ ಏನ್ ಕೊಡಿರಲ್ಲ, ಮನೆಗೆ ಬಂದಿರ್ತಾರೆ ಯಾರೇ ಪರಿಚಯ ಮಾಡಿಸ್ರಿ ಅಂತೇಳಿ. ಒಬ್ಬ ಮಗ ಡಾಕ್ಟರ್ ಅದಾನ್ರಿ, ಇಂಜಿನಿಯರ್ ಅದಾನ ಅಂತ ಹೇಳ್ತೀವಿ. ಹೊಲದಾಗ ದುಡಿಯುವಂತ ರೈತ ಮಗ ಅದಾನ ಬಿಡ್ರಿ ಅಂತೀರಿ, ಹಂಗ ಅನ್ಬೇಡ್ರಿ. ಧರ್ಮ, ಜಾತಿ, ಮತ, ಪಂಥ, ದೊಡ್ಡವ ಸಣ್ಣವನ್ಲಾರ್ದ ಜಗತ್ತಿಗೆ ಅನ್ನ ಹಾಕವ ನನ್ನ ಮಗ ರೈತ ಅದಾನಂತ ಅಭಿಮಾನ ಹೇಳ್ರಿ.
ಇವ್ ಯಾರ್ದು ನಮಗ್ ಬಿಡೇ ಇಲ್ಲ, ಯಾವ ಎಂ ಎಲ್ ಎ ಬಿಡೇ ಇಲ್ಲ. ಯಾವರೇ ಸೂಟ್ಕೇಸ್ ಬೇಕಾರ ಇಲ್ವಾ ನಾನಾ ಕೊಡ್ತೀನಿ ನಿನಗೆ ಸೂಟ್ಕೇಸ್ ಪಟ್ಟಿ ಮಾಡಿ. ನಾವಿಲ್ಲಿ ಕುಂತೀವಲ್ಲ, ನೀನ್ ಐವತ್ ಎಂಬತ್ ಸಾವಿರ ನೂರ್ ನೂರು ರೂಪಾಯಿ ಪಟ್ಟಿ ಮಾಡಿ ಗೋಳಿ ಮಾಡಿ ಕೊಟ್ಟಾರ. ಇವತ್ತು ನೂರಾರು ಚೀಲ ಅಕ್ಕಿ ಕೊಡಾಕತ್ತ ರೈತನ ತಾಕತ್ತಿದು. ರೈತ ಸಂಘ ಹೋರಾಟ ಮಾಡೋರು ಪ್ರಾಮಾಣಿಕರದಾರ. ನಂಜುಂಡ ಸ್ವಾಮಿ ಕಾಲ್ ಹೊಳೆ ಬಂದೈತಿ, ತೀರ್ಸೇ ಬಿಡ್ತೀವಿ. ತಾಕತ್ತು ನೋಡ್ರಿ ಬೇಕಾರ ತೀರ್ಸೇ ಬಿಡ್ತೀವಿ. ನೀ ಬೆಕ್ಕಾದ ತಾಕತ್ತಿನಿಂದ ಫ್ಯಾಕ್ಟರಿ ಚಾಲು ಮಾಡ್ಬೇಕಂದ್ರ ಮಾಡ್ಕೊಡಂಗಿಲ್ಲ, ಮಾಡ್ಕೊಡಂಗಿಲ್ಲ. ನೀವ್ ಈ ಭಾಗದಾಗ ಅದು ಎಷ್ಟು ಮಂದಿ ಎಂ ಎಲ್ ಎಗಳಿದಾರಲ್ಲ, ನಾಚಿಕ್ ಬರ್ಬೇಕು. ಸುವರ್ಣಸೌಧ ಬೆಳಗಾವದಾಗ ಐತ್. ಗೆಜೆಟ್ ಪ್ರಕಾರ ಹದಿಮೂರು ಇಲಾಖೆ ಬರ್ಬೇಕು, ಅದರ ಬಗ್ಗೆ ಮಾತಾಡ್ರಿ. ಜ್ಞಾನ ಇಲ್ಲ, ಅಜ್ಞಾನಿಗಳನ್ನೆಲ್ಲ ಎಂ ಎಲ್ ಹಾಕ್ಯಾರಿ. ಪೂರ್ಣಚಂದ್ರ ತೇಜಸ್ವಿ ಏನ್ ಹೇಳ್ತಾರೆ ಗೊತ್ತೈತೇನ? ಪುಂಡು ಪೋಖರಿಗಳನ್ನೆಲ್ಲ ಆರ್ಸ್ ಕೊಟ್ರಂದ್ರೆ ಹಿಂಗ್ ಬೀದ್ಯಾಗ ಕುಂಡ್ರಬೇಕಾಕೈತೆ ಅಂತ ಹೇಳ್ಯಾರ. ನಾ ಹೇಳಿದ್ದಲ್ಲ, ಅರ್ಥ ಮಾಡ್ಕೋರಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳ್ಯಾರ, ನೀವು ಸಂಘಟನೆ ಆಗ್ರಿ, ನಿಮ್ಮೆಲ್ಲಾ ಹಕ್ಕು ಕಸ್ಕೊಂತಾರ. ಮುಂದೊಂದಿನ ಕಾಲ ಹೆಂಗ್ ಬರ್ತದಂದ್ರ ನೀವೆಲ್ಲಾ ಒಕ್ಕಟ್ಟಾಗ್ಲಿಕ್ಕಂದ್ರ ನಿಮ್ ಹಕ್ಕು ಕಸ್ಕೊಂತಾರ ಅಂತ ಹೇಳ್ಯಾರ. ಇವತ್ತು ನಾವು ಧಾರ್ಯಾಗ ನಿಂತ್ ಇಷ್ಟೆಲ್ಲ ಅಧಿಕಾರಿಗಳನ್ನ, ಸರ್ಕಾರವನ್ನ, ಡಿ ಸಿ ಎಸ್ ಪಿ ನೇರವಾಗಿ ಮಾತಾಡೋ ತಾಕತ್ ಕೊಟ್ಟವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಸಂವಿಧಾನದೊಳಗೊಂದು ವಿಧಿನ ಅದ, nineteen clause one clause A ಅಂತೇಳಿ ಹತ್ತೊಂಬತ್ತನೇ ವಿಧಿ. ಇಲ್ಲಾಂದ್ರೆ ಈ ರಾಜಕಾರಣಿಗೆ ಯಾರು ನಮ್ಮನ್ನು ಮಾತಾಡಕ್ ಕೊಡ್ತಿದ್ದಿಲ್ಲ. ನಮಗ ನಿಜವಾಗ್ಲೂ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಕೆಂಪು ಮೂತಿಯವ್ರು ಸ್ವಾತಂತ್ರ್ಯ ಕೊಟ್ಟಾರು, ರಾಜಕೀಯ ಮೂತಿಯವ್ರ ಕೈ ಕೊಟ್ಟು ಹೋಗ್ಯಾರ. ಅವರಿಂದ ಸ್ವಾತಂತ್ರ್ಯ ಬೇಕಾಯ್ತು ನಮಗಿನ್ನ. ನಲವತ್ತೇಳರಾಗ ಸ್ವಾತಂತ್ರ್ಯ ಸಿಕ್ಕೈತ್ ಚಲೋ. ಈಗ ಎಲ್ಲಾರ ಈ ತರ ಐದ್ನೂರು ವರ್ಷ ಅಳ್ಸ್ಕೊಂತಿದ್ವಿ ನಾವ್ ಇವ್ರ ಕೈಯಾಗ. ಏನ್ ಮಾತಾಡ್ತಾರ? ಭೂತದ ಬಾಯಾಗ ಭಗವದ್ಗೀತೆ ಮಾತಾಡ್ದಂಗ ವಿಧಾನಸೌಧದಾಗ ಮಾತಾಡ್ತೀರಿ. ಈ ಸಾರಿ ಏನ್ ಕೊಡಿರಲ್ಲ, ನಿಮ್ಮ ನಿಮ್ಮ ಎಂ ಎಲ್ ಎ ಒಂದ್ ಲೆಟರ್ ಕೊಡ್ರಿ. ಅಧಿವೇಶನದಾಗ ಎಲ್ಲರ ಧರ್ಮ ಜಾತಿ ಅದ್ ಹಂಗಾತು, ಸಿಟಿ ರವಿ ಹಿಂಗಾತು, ಲಕ್ಷ್ಮೀ ಹೆಬ್ಬಾಳ್ಕರ್ ಹಿಂಗಾತು, ಏನೂ ಮಾತಾಡಂಗಿಲ್ಲ. ನಾಲ್ಕ್ ಸಾವಿರದ ಐದ್ನೂರು ಕಬ್ಬಿಗೆ ರೇಟ್ ಕೊಡಂತ ಮಾತಾಡ್ರಿ, ಇಲ್ಲ ಮನಿ ಬಿಟ್ಟು ಹೊರಗೆ ಬರ್ಬಿಡ್ಬೇಡ್ರಿ ಅವ್ರು. ನಿಮ್ಮ ನಿಮ್ಮ ಕ್ಷೇತ್ರದಾಗ ಮೇಲೆ ಕೊಡ್ರಿ. ಅವ್ ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಜೆ ಡಿ ಎಸ್ ಇರ್ಲಿ, ಒಂದೊಂದು ಲೆಟರ್ ಕೊಡ್ರಿ. ಈ ಸಾರಿ ಉತ್ತರ ಕರ್ನಾಟಕದ ಎಲ್ಲಾ ಜಿಲ್ಲೆ ತೊಗರಿ ಬಂತ್, ಜೋಳ ಬಂತ್, ಕಡ್ಲೆ ಬಂತ್, ದಾಳಂಬರಿ ಬಂತ್, ದ್ರಾಕ್ಷಿ ಬಂತ್. ಏನು ಸಮಸ್ಯೆ ಇದ್ರ ಬಗ್ಗೆ ಮಾತಾಡ್ಬೇಕು. ಆಲಮಟ್ಟಿದ್ ಮಾತಾಡ್ಬೇಕು. ಐದುನೂರ ಹತ್ತೊಂಬತ್ತು ಪಾಯಿಂಟ್ ಆರು ಎತ್ತರ ಐತ್, ಐದುನೂರ ಇಪ್ಪತ್ತಾರು ಪಾಯಿಂಟ್ ಎರಡ್ನೂರ ಐವತ್ನಾಲ್ಕು ಎತ್ತರ ಆಗಬೇಕಾಗೈತ್. ಸಾವಿರಾರು ಕೋಟಿ ಬೇಕಾಯ್ತು, ಅದನ್ನ ಮಾತಾಡ. ಕಳಸಾ ಬಂಡೂರಿ ಮಾತಾಡ, ಮುಳುಗಡೆ ಬಗ್ಗೆ ಮಾತಾಡ. ನಮ್ ಚುನಾವ್ ಪೂಜಾರಿ ಹೇಳಿದ್ರಲ್ಲ, ಹನ್ನೆರಡು ಜನ ಯಡಿಯೂರಪ್ಪನ ಕಾರ್ ಮುಂದೆ ಅಡ್ಡ ಬಿದ್ದಾಗ ಹನ್ನೆರಡು ನೂರು ಕೊಡಿಸಿದ ತಾಕತ್ ಚುನಾವ್ ಪೂಜಾರಿ ರೈತ ಸಂಘ ಕೈ.
ಯಾವ ಎಂ ಎಲ್ ಎ ಕೊಡ್ಸಿಲ್ಲ, ಯಾವ ಸಚಿವನು ಕೊಡ್ಸಿಲ್ಲ. ಮನೇಲಿ ಘಟಪ್ರಭಾ ಹಿಡಿದಂಗೆ ಯಾವ ಕೋಳ್ಕರ್ ಅಂತ ಒಬ್ಬ ಅಧಿಕಾರಿ ಅದಾನವ, ಎಲ್ಲಾ ಬೋರ ಬಾವಿ ಕಿತ್ ಹಾಕಕತ್ತಿದ್ದ. ಚೋನಪ್ಪ ಪೂಜಾರಿ ಅವರ ನೇತೃತ್ವದ ಹೋದಿವಿ, ಕಟ್ಟಿ ಬಿಡ್ತೀವಿ ಮಗನ ಎಚ್ಚರ ಅಂತ ಹೇಳಿದಾಗ ಹಿಂದ್ ತಕೊಂಡ್ಬಿಟ್ಟವ. ರೈತ ಸಂಘಕ್ಕ ತಾಕತ್ತೈತ್, ಯಾವ ಅಧಿಕಾರಿಗೆ ಭಯ ಅಲ್ಲ. ರೈತ ದೊಡ್ಡವ, ರಾಷ್ಟ್ರಪತಿ ದೊಡ್ಡವಲ್ಲ, ಪ್ರಧಾನಿ ದೊಡ್ಡವಲ್ಲ. ಇವ್ರು ಯಾರಿಲ್ಲ ಅಂದ್ರೆ ಜಗತ್ ನಡೀತೈತ್, ರೈತ ಇಲ್ಲ ಅಂದ್ರೆ ಜಗತ್ ನಡೆಯಂಗಿಲ್ಲ. ನಾಳೆ ಏನರೇ ಪೊಲೀಸ್ ಅಧಿಕಾರಿಗಳಿಗೆ ವಿನಂತಿ ಮಾಡಿಕೊಳ್ಳುತ್ತೀನಿ, ಇವತ್ತೇನಾಗ್ತದ ಆಗ್ತದ, ನಾಳೆ ರಾಜ್ಯೋತ್ಸವ, ರೈತರಿಂದ ರೈತರಿಗಾಗಿ ರೈತರಿಗೋತ್ಸವ, ರೈತ ರಾಜ್ಯೋತ್ಸವ ಆಚರಣೆ ಮಾಡ್ತೀವಿ ನಾವೆಲ್ಲ. ವಿರೋಧ ಮಾಡಂಗಿಲ್ಲ. ಆದ್ರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮೂಲಕ ಎಚ್ಚರಿಕೆ ಕೊಡ್ತೀನಿ, ನಿಮ್ಮ್ಯಾಗ ಬಹಳ ಗೌರವ ಐತಿ, ನಾವಲ್ಲಿ ಬರಂಗಿಲ್ಲ, ನಾವಲ್ಲಿ ಬರಂಗಿಲ್ಲ. ಏನ ಮೀಟಿಂಗ್ ಆಗ್ತದಲ್ಲ ಅದನ್ನ ಬಂದು ಇಲ್ಲೇ ವೇದಿಕೆ ಮ್ಯಾಗ ಹೇಳ್ಬೇಕು, ಎಸ್ ಪಿ ಅವ್ರು ಬರ್ಬೇಕು. ರಾಜಕಾರಣಿಗಳ ಮ್ಯಾಗ ನಮಗೆ ವಿಶ್ವಾಸ ಇಲ್ಲ, ಡಿ ಸಿ ಅವ್ರು ನೀವು ಮಾಡ್ಬೇಕು. ಇಲ್ಲಂದ್ರ ನಾವು ಫ್ಯಾಕ್ಟ್ರಿ ಬಂದ್ ಮಾಡಿದಾಗ ಯಾವರೇ ಟ್ರ್ಯಾಕ್ಟರ್ ಸುಟ್ಟಂದ್ರ, ಟ್ರ್ಯಾಕ್ಟರ್ ಕೆಡಿದಂದ್ರ, ಫ್ಯಾಕ್ಟ್ರಿಗೆ ಏನ್ರ ಧಕ್ಕೆ ಆತಂದ್ರ ನಾವು ಕಾರಣೀಭೂತ್ರಲ್ಲ, ಪೊಲೀಸ್ ಅಧಿಕಾರಿಗಳ ಕಾರಣೀಭೂತರು. ನಮ್ಮ ಹೋರಾಟ ಕಟ್ಟಿ ಹೊಡಿತೀನ, ಇನ್ನು ಶಾಂತಿ ಇಲ್ಲ. ನಮ್ಮ ಹುಡುಗರು ಒಂದ್ ಇಪ್ಪತ್ತು ಜನ ಇನ್ಕ ಏನೇನೋ ಮಾಡಕತ್ತಿದ್ರು, ಬ್ಯಾಡ ಅಂದಂಗ ನಿಂತಾರವ್ರು. ಕಾನೂನು ಕೈ ತಗೊಳೋರಲ್ಲ, ಕಲ್ಲು ಒಗೆಯವರಲ್ಲ, ಟೀಕಾ ಮಾಡೋರಲ್ಲ, ನಿಂದ ಮಾಡೋರಲ್ಲ. ಕಬ್ಬಿಗೆ ಒಂದು ರೇಟ್ ತಗೊಳಕ್ ಕುಂತೀವಿ. ಹಳ್ಳಿಯಾಳದೊಳಗೆ ಮೂವತ್ತೆರಡು ನೂರು ರೂಪಾಯಿ ತಗೊಂಡ್ರ ಅವ್ರ ಪಾಪ ಇವತ್ತು ನಮ್ಮ ರೈತ ಸಂಘದವ್ರು, ಒಳ್ಳೇದಾಗ್ಲಿ ಅವ್ರಿಗೆ. ನಾವು ಕೇಳಾಕತ್ತದ್ದು ಮೂರು ಸಾವಿರದ ಐದುನೂರು ಮಾತ್ರ. ಸತೀಶ್ ಜಾರಕಿಹೊಳಿ ಫ್ಯಾಕ್ಟ್ರಿಗೆ ಎಫ್ ಆರ್ ಪಿ ಪ್ರಕಾರ ಮೂರ್ ಸಾವಿರದ ಎರಡ್ನೂರ ಮೂವತ್ನಾಲ್ಕು ರೂಪಾಯಿ ಕೊಡಬಹುದು ಅವ್ರು. ಅದಕ್ಕೆ ಮುನ್ನೂರು ಸೇರ್ಸಿ ಐದ್ನೂರು ಕೊಟ್ಟು ಬಿಡ್ರಿ, ನೀವು ಉದ್ಧಾರ ಆಗ್ತೀರಿ. ವಿರೋಧ ಮಾಡಬೇಡ್ರಿ. ಎರಡು ದಿನ ಕುಂತಾಗ ಜಿಲ್ಲಾದಾಗ ನಿಮಗೂ ಸ್ವಲ್ಪ ಅರಿವಿರ್ಲಿ. ಓಟ್ ಹಾಕಿರಿ, ಅವ್ರ ಹಿಂದೆ ಬೆನ್ನ ಹತ್ತೀರಿ. ಒಬ್ಬರ ಎಮ್ ಎಲ್ ಎ ಬಂದಾನ ಇಲ್ಲಿ, ನಾಚಿಕ್ ಬರಂಗಿಲ್ಲ ಅವ್ರಿಗೆ. ಇಲ್ಲಿ ಯಾರಿಲ್ಲ, ಇಲ್ಲಿ ಹಾಲಿ ಮಾಜಿ ಎಮ್ ಎಲ್ ಎಗಳು ಅದಾರಲ್ಲ. ಮೊನ್ನೆ ಡಿ ಸಿ ಸಿ ಬ್ಯಾಂಕಿನಾಗ ಸತ್ತ ಮುದುಕಿಗೆ ಸಹಿತ ಅಕ್ಕಿ ಬಡದ ಓಟ್ ಹಾಕಂದಾರ, ನಾಚಿಕ್ ಬರ್ಬೇಕು ಮಾರ ಇವ್ರಿಗೆಲ್ಲ. ಇನ್ನೊಬ್ರು ಯಾರು ಹೇಳಿದ್ರು ಮೊನ್ನೆ, ಅದ್ ನನಗ್ ನಗಿ ಬರ್ತದ, ಅವ ಯಾವ ಸೂಚಕ ಒಯ್ಯಕತ್ತಿರಂತ ಕಿಡ್ನಾಪ್ ಮಾಡ್ರಂತ. ಎಂತದೋ ಮಾರ ಜಿಲ್ಲಾದಾಗ ರಾಜಕಾರಣಿ ಇದು. ಒಟ್ಟ ನನಗನಸ್ತೈತಿ, ಸ್ವಾತಂತ್ರ್ಯ ಸಿಗೋಕ್ಕಿಂತ ಮುಂಚಿತವಾಗಿ ಇಲ್ಲಿ ತಕ ಕರೆಕ್ಟ್ ಉಳ್ದಂದ್ರ ಕರೆಂಟ್ ಒಂದ ಒಟ್ಟ ಬದ್ಲಾಗಿಲ್ಲ. ಯಾವಾಗ ಮುಟ್ರ ಹಂಗ ಹೊಡಿತೈತಿಲ್ಲ ಅದು, ಅದೊಂದ ನೋಡಿ.
ಇನ್ನೊಂದು ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ. ಈ ಸರ್ಕಾರ ಮತ್ತು ಫ್ಯಾಕ್ಟ್ರಿ ಅವ್ರು ನಮ್ಮನ್ನ ಹೆಂಗ್ ಮಾಡಾಕತ್ಯಾರ ಅಂದ್ರೆ, ಇಬ್ರು ಅಣ್ಣ ತಮ್ಮ ಇದ್ರು, ಹೊಲಕ್ಕೆ ಹೋಗ್ತಿದ್ರು. ಅಣ್ಣ ಹೋದಾಗ ಒಂದು ಸೀಮಿ ಕಲ್ಲು ಇತ್ತದು. ಅಣ್ಣ ಹೋದಾಗ ಈ ಕಡೆ ಒಯ್ದಿತ್ತು, ತಮ್ಮನ ಕಡೆ ಹೋಗ್ಲಿ ಅಂತ ಹೇಳಿ. ತಮ್ಮ ಹೋದಾಗ ಅಣ್ಣನ ಕಡೆ ಒಯ್ತಿದ್ದು ಹೊಲಕ್ಕೆ ಹೋದಾಗ ಸೀಮಿ ಕಲ್ಲು ಆ ಕಡೆ ಸರಿಲ್ಲ ಅಂತೇಳಿ. ಆ ಗೋಟದ ಕಲ್ಲು ಯಾರಿತ್ತು ಗೊತ್ತೈತೆ ಅನ್ನೋದು ರೈತಿದ್ದ. ಆ ಗೋಟದ ಕಲ್ಲು ಹೇಳುತ್ತಿತ್ತದ, ಒದಿರಿ ಮಕ್ಕಳ ಎಟ್ಟು ಒದಿತೀರಿ ಒದಿರಿ, ನಾಳೆ ನೀವು ಸತ್ತಾಗ ನಿಮ್ಮ ಗೋರಿ ಮ್ಯಾಗ ಗೋಟದ ಕಲ್ಲಾಗಿ ನಾನ ಕುಂಡಿರ್ತಂತಿತ್ತ. ಈ ಮಾತಾಡ್ತಾತು ಹಂಗ ಇರ್ಲಿ. ಅದು ನಾವೇನ್ ನೋಡಿಲ್ಲಿ, ಮಳಿ ಹತ್ಲಿ ಚಳಿ ಹತ್ಲಿ ಅರೆಸ್ಟ್ ಆಗ್ಲಿ, ನೀವು ಗಟ್ಟಿದ್ರಿಲ್ಲ ಅರೆಸ್ಟ್ ಆಗಕ್. ಆ ಇಲ್ಲಿ ಭಾಷಣ ಎಲ್ಲಾರು ಮಾಡಾಕತ್ತಾರ. ಇಂಡಲ್ಗದ ಹಾಕಿರಂದ್ರ ನಾ ಪುರಾಣ ಮಾಡ್ತೀನಿ, ಊಟ ಫ್ರೀ ಇರ್ತೈತೆ, ಆರಾಮ್ ಇದ್ ಬಿಡುನಲ್ಲ. ಬೆಕ್ಕದಾಗ್ಲಿ ಬೆಕ್ಕದಾಗ್ಲಿ ಒಂದ್ ರೇಟ್ ತಗೊಂಡ ಹೋಗುನು, ಯಾವಂದು ಭಯ ಇಲ್ಲ. ಒಂದ್ ಖುಷಿ ಐತಿ. ಹೆಂಗಾರೆ ದೇವ್ರ ದೇವ್ರ ಜಾತ್ರೆ ತೇರ್ ಎಳಿತಿರ್ತಾರಲ್ಲ, ಲಕ್ಷ ಮಂದಿ ಇರ್ತಾರ. ನಮ್ ಬಿಜಾಪುರ, ಬಾಗಲಕೋಟ, ಗುರ್ಲಾಪುರ, ರಾಯಬಾಗ್ ಅಂತ ಪರಿಚಯ ಇರಂಗಿಲ್ಲ. ಒಬ್ಬ ಪರಿಚಯ ಇರ್ತಾನೆ, ಹೆಂಗ್ ಕೈ ಮಾಡ್ತಲ್ಲ ನಮ್ಮ ಮನುಷ್ಯ ಅಂತೇಳಿ. ಹಂಗ ಇವತ್ತೇನ್ ಖುಷಿ ಆಗ್ಯದ ಅಂದ್ರ, ಇಡೀ ಉತ್ತರ ಕರ್ನಾಟಕದ ರೈತರು ನಾವು ಪಕ್ಷ ಜಾತಿ ಭೇದ ಮರೆತು ಒಂದಾಗಿವಲ್ಲ, ಇದು ನಿಜವಾದ ತಾಕತ್ತೈತಿ. ಏನ್ ಕಬ್ಬೆ ನಾ ಕೆಲವೊಂದ್ ಮಂದಿ ನೋಡೀನಿ, ಎಂದೂ ರೈತ ಸಂಘ ಬಂದಿಲ್ಲ, ಹೋರಾಟಕ್ಕೆ ಬಂದಿಲ್ಲ, ಗಾಡಿ ಮಾಡ್ಕೊಂಡು ಬಂದಾರ ಪುಣ್ಯಾತ್ಮರಿಗೆ. ನೀವೆಲ್ಲರೂ ಜೋರಲೆ ಚಪ್ಪಾಳೆ ಹೊಡೆದು ಎಲ್ಲರಿಗೂ ಧನ್ಯವಾದ ಸಲ್ಲಿಸ್ತೇನೆ. ಉತ್ತರ ಕರ್ನಾಟಕದೊಳಗ ಗುರ್ಲಾಪುರ ಕ್ರಾಸ್ ಒಳಗ ಎರಡು ದಿನದ ಹೋರಾಟ ಸಾಮಾನ್ಯ ಆಗಿಲ್ಲ. ಮಾನ್ಯ ಪ್ರಭಾಕರ್ ಕೋರೆ ಒಂದು ಮಾತಂದಿದೆ ನಮ್ಮ ರೈತರಿಗೆ, ಏ ನಿನ್ ನೋಡಿ ಬಿಡ್ತೀನಿ ಅಂತ ಹೇಳಿದ್ದ. ನಿನ್ನ ತಾಕತ್ತಿದ್ರ ಬಾ, ನಿನ್ನ ನಾವು ನೋಡ್ತೀವಿ ಇಲ್ಲಿ. ನಿನ್ನ ತಾಕತ್ತಿದ್ರ ಬಾ, ನೋಡೋ ತಾಕತ್ತು ನಮಗೈತ್. ರೈತರಿಗೆ ಭಯ ಬೀಳ್ಸಂಗಿಲ್ಲ, ರೈತರ ಬಗ್ಗೆ ಎಚ್ಚರಲೆ ಮಾತಾಡ. ಒಬ್ಬ ಸಕ್ರಿಯ ಸಚಿವದಾನ ಪುಣ್ಯಾತ್ಮ ಎರಡು ದಿನ ಆತ್ ಹೋರಾಟ ನಡೆದೈತ್, ಬರುವಂತ ಮಾನವೀಯತೆ ಇಲ್ಲ, ನಾಚಿಕೆ ಬರ್ಬೇಕು. ಅದಕ್ಕಾಗಿ ಹೇಳ್ತೀನಿ, ಯಾವುದೋ ಫ್ಯಾಕ್ಟ್ರಿ ನಾವು ಚಲೋ ಮಾಡಿಕೊಡಂಗಿಲ್ಲ. ಡಿ ಸಿ ಅವ್ರಿಗೆ ವಿನಂತಿ ಮಾಡಿಕೊಳ್ಳುತ್ತೀವಿ, ಎಸ್ ಪಿ ಅವ್ರಿಗೆ ವಿನಂತಿ ಮಾಡಿಕೊಳ್ಳುತ್ತೀವಿ. ರೈತ ಸಂಘ ಚುನಪ್ಪ ಪೂಜಾರಿ ಗಟ್ಟಿ ಹುಲಿ ಐತಿ, ಯಾವಾಗ ಅನ್ಸಂಗಿಲ್ಲ, ಯಾವಾಗೂ ಅನ್ಸಂಗಿಲ್ಲ. ನೀವು ನಮಗ ದೇವ್ರು, ಮತ್ತೊಬ್ಬ ಯಾವ ಸಂಬಂಧ ಇಲ್ಲ. M L A M P ಆದವ್ರ ಏನ್ ಮ್ಯಾಗಿಂದ ಬಿದ್ದಿಲ್ಲ, ನಾವು ಓಟ್ ಹಾಕಿದಾಗ ಅವರೆಲ್ಲ ಅಧಿಕಾರದಾಗ ಅದಾರ. ಕಸುಗಳು ತಾಕತ್ತು ನಮಗೈತಿ. ಯಾರು ಕೂಡ ಮನೆಗೆ ಹೋಗ್ಬೇಡ್ರಿ, ಅನಿವಾರ್ಯ ಇದ್ದವ್ರು ಹೋಗ್ರಿ. ನಾವು ಇಲ್ಲೇ ಮನ್ಕೊಂತೀವಿ. ಮನೆಗೆ ಹೋಗಿ ಜಳಕ ಮಾಡಿ ಊಟ ಮಾಡಿ ಮತ್ತೆ ಇಲ್ಲೇ ಬರ್ರಿ, ಅನ್ನ ಹಾಕಿ ಊಟ ಮಾಡೋದು. ನಾಳೆ ಒಂದ್ ಏನಾರೇ ಘೋಷಣೆ ಆಗ್ತದ. ಈಗ ಡಿ ಸಿ ಅವ್ರು ಏನ್ ಹೇಳ್ತಾರ ಅದನ್ನ ನೋಡೋನು, ಮೀಟಿಂಗ್ ಆಗಿ ಏನ್ ಉತ್ತರ ಬರ್ತದ ಅದನ್ನು ನೋಡೋನು. ನಮಗ ಸಮಂಜಸ ಅನಿಸಿದ್ರೆ ಮಾತ್ರ ಹೋರಾಟದಿಂದ.
ನಮಗ ರೇಟ್ ಒಪ್ ಒಪ್ಕೊಂದಿವಿ ಅಂದ್ರೆ ಅಷ್ಟ ಹೋರಾಟದಿಂದ ಯಾವುದೂ ಮುಚ್ಚು ಮರೆ ಇಲ್ಲ. ಇಲ್ಲಿ ಸಭಾದಾಗ ಏನಾಕತ್ತಲ್ಲ ಅದ ಫೈನಲ್, ಯಾವುದೇನು ಮುಚ್ಚು ಮರ್ಯಾದೆ ಇಲ್ಲ. ಅದಕ್ಕಾಗಿ ಗಟ್ಟಿ ನಿರ್ಧಾರಕ್ಕೆ ನೀವು ಗಟ್ಟಿಯಾಗ್ರಿ. ಇನ್ನೊಂದ್ ಅರ್ಧ ತಾಸು ಆದ ನಂತರ ಅಧ್ಯಕ್ಷ ನನ್ನ ಕುನಿಸಿ ಒಳಗೆ ಹೋಗ್ಬೇಡ್ರಿ ನೀವು. ಮತ್ ಹಾ ಮಳ್ಯಾಗ ತೋಸ್ಕೊಳತ್ತೀವಿ ಮರ ಆರಾಮಿಲ್ಲ ಆದ್ರೂ ಕುಂತದೀವಿ ನಾವು ನಿಮ್ಮ ಸಲುವಾಗಿ. ಈ ಸಾರಿ ಒಂದು ರೇಟ್ ತಗೊಂಡ್ರಿ ಅಂತಂದ್ರ ರೈತ ಆನಂದ ಇರ್ತಾನ. ನಾವ್ ಯಾಕೆ ಮಾಡಾಕತ್ತೀವಿ ಅಂತಂದ್ರ ಒಂದ್ ಐದು ನೂರು ರೂಪಾಯಿ ನಿಮಗ್ ಸಿಕ್ತಂದ್ರ ಬ್ಯಾಂಕಿನೊಳಗ್ ಸಾಲ ಮಾಡಂಗಿಲ್ಲ, ಮಕ್ಕಳ ಶಿಕ್ಷಣಕ್ಕೆ ಸಾಲ ಮಾಡಂಗಿಲ್ಲ, ಮಕ್ಕಳ ಮದುವೆಗೆ ಸಾಲ ಮಾಡಂಗಿಲ್ಲ, ಮನೆ ಕಟ್ಟಾಕ ಸಾಲ ಮಾಡಂಗಿಲ್ಲ. ಒಂದು ಗಟ್ಟಿ ನಿರ್ಧಾರ ಮಾಡ್ರಿ, ನಿಮ್ಮ ಜೊತೆ ನಾವಿರ್ತೀವಿ, ನಮ್ಮ ಜೊತೆ ನೀವಿದ್ರೆ ಅದು ಗೆಲುವಾಗ್ತದ ಅಂತ ಹೇಳಿ ನನ್ನೆರಡು ಮಾತುಗಳನ್ನ ತಮ್ಮೆಲ್ಲರ ಪಾದಕ್ಕೆ ಅರ್ಪಣೆ.